ಸಿಎಂ ಸಿದ್ದರಾಮಯ್ಯ ಅಧಿಕಾರ ಬಿಟ್ಟುಕೊಡಲ್ಲ, ಹೈಕಮಾಂಡ್ ಸೂಚನೆ ಕೊಟ್ಟರೂ ಕೂಡ ರಾಜೀನಾಮೆ ನೀಡಲ್ಲ. ಹುಬ್ಬಳ್ಳಿಯಲ್ಲಿ ಮಾಜಿ ಸಿಎಂ jagadish shettar ಈ ಹೇಳಿಕೆಯನ್ನ ಕೊಟ್ಟಿದ್ದಾರೆ. ಅಂದರೆ ಸಿದ್ದರಾಮಯ್ಯನವರು ಹಠವಾದಿ ಅಂತ ಅರ್ಥ ಇವರ ಹೇಳಿಕೆಯಿಂದ. ಇನ್ನು dk shivakumar ಅವರು ಸುಮ್ಮನೆ ಬಿಡುವಂಥ ವ್ಯಕ್ತಿ ಅಲ್ಲ, ಅಂದರೆ ಇವರು ಕೂಡ ಜಿದ್ದು ಕಡಿಮೆಗೊಳಿಸಲ್ಲ ಅಂತ ಶೆಟ್ಟರ್ ಅವರು ಹೇಳಿದ್ದಾರೆ. ರಾಜ್ಯ ಸರ್ಕಾರ ಪತನದ ಅಂಚಿನಲ್ಲಿದೆ, ಸರ್ಕಾರ ಯಾವಾಗ ಬೇಕಾದರೂ ಕೂಡ ಬಿದ್ದು ಹೋಗ್ಬೋದು. ಇನ್ನು ಸಿದ್ದರಾಮಯ್ಯವರ ಹಿಂಬಾಲಕರು ಸಂಗೀತ ನುಡಿಸ್ತಾನೆ ಇರ್ತಾರೆ, ಅವರೇ 2.5 ವರ್ಷ ಇನ್ನೂ ಇರ್ತಾರೆ ಅಂತ ಹೇಳಿ. ಡಿಕೆ ಮುಖ್ಯಮಂತ್ರಿ ಆಗಬೇಕು ಅನ್ನೋ ಹಠವನ್ನು ಕೂಡ ಬಿಡುವುದಿಲ್ಲ, ಇವರು ಹಠಮಾರಿ ಹಠವಾದಿ, ಇವ್ರ ಗುದ್ದಾಟಕ್ಕೆ ಸರ್ಕಾರ ಇರಲ್ಲ ಅಂತ ಹೇಳಿ ಶೆಟ್ಟರ್ ಭವಿಷ್ಯ ನುಡಿದಿದ್ದಾರೆ.
ಬಿಡುವುದಿಲ್ಲ, ಅವ್ರು ರಾಜೀನಾಮೆ ಕೊಡುವುದಿಲ್ಲ. ಕಾಂಗ್ರೆಸ್ ಹೈಕಮಾಂಡು ಅವ್ರು ಡೈರೆಕ್ಷನ್ ಕೊಟ್ಟರು ರಾಜೀನಾಮೆ ಕೊಡುವುದಿಲ್ಲ. ಅದು ಯಾವಾಗಲೂ ಅಧಿಕಾರದಲ್ಲಿ ಇರಬೇಕನ್ನುವಂಥ ನೇಚರು ಸಿದ್ದರಾಮಯ್ಯ ಇರುತ್ತೆ. ಅದಕ್ಕೆ ಪೂರಕವಾಗಿ ಅವ್ರ ಹಿಂಬಾಲಕರು ಸಹಿತ ಹಿಂದೆ ಸಂಗೀತವನ್ನು ನುಡಿಸ್ತಿರ್ತಾರೆ, ನೀವು ಅಧಿಕಾರದಲ್ಲಿ ಮುಂದುವರಿಯಿರಿ ಅಂತೇಳಿ. ಹೀಗಾಗಿ ಅವ್ರು ಎಟ್ ಎನಿ ಕಾಸ್ಟ್ ಅಧಿಕಾರಕ್ಕೆ ಬಿಡೋದಿಲ್ಲ. DK Shivakumar at any cost ಮುಖ್ಯಮಂತ್ರಿ ಆಗಬೇಕನ್ನುವಂಥ ಹಠದಿಂದ ಹಿಂದೆ ಸರಿಯೋದಿಲ್ಲ. ಕೊನೆಗೆ ಎಲ್ಲಿಗೆ ಬರ್ತದೆ ಇದು? ಸರ್ಕಾರದ ಪತನ ಅಷ್ಟೇ ನಾ ಹೇಳೋದು. ನಾನು ಈಗಾಗಲೇ ಕಳೆದ 2-3 ತಿಂಗಳಲ್ಲಿ ಇದ್ರ ಬಗ್ಗೆ ಸಾಕಷ್ಟು ಸಲ ನಾನು ಪ್ರತಿಕ್ರಿಯೆ ಕೊಟ್ಟಿದ್ದೀನಿ. ನವೆಂಬರ್ ತಿಂಗಳಲ್ಲಿ ಏನೋ ಒಂದು ಬದಲಾವಣೆ ಆಗ್ತದೆ ಕಾಂಗ್ರೆಸ್ನಲ್ಲಿ. ಮತ್ತು ಕಳೆದ 2-3 ತಿಂಗಳಿಂದ ನಾನು ಹೇಳ್ತಾ ಇದ್ದೀನಿ, ಇನ್ ಫೈಟಿಂಗ್ ಜೋರಿದೆ ಅಂಥೇಳಿ. ಒಳಗೊಳಗೆ ಗುಸುಗುಸು ಅಂತ ಏನಂತಾರಲ್ಲ, ಗುಸುಗುಸು ಹೊಡೆದಾಟ, ಆ ರೀತಿ 2-3 ತಿಂಗಳು ನಡೀತಾ ಇದೆ. ಈಗ ನವೆಂಬರ್ ಅಂತ್ಯಕ್ಕೆ ಅದು ಹೊರಗಡೆ ಬರ್ತಾ ಇದೆ. ಇವತ್ತು ನಾನು ಒಂದು ವಿಶ್ವನಾಥ್ ಅವ್ರದ್ದು ಸ್ಟೇಟ್ಮೆಂಟ್ ನೋಡಿದೆ. MLC ಇದ್ದಾರೆ ವಿಶ್ವನಾಥ್, ಅವ್ರ ಸ್ಟೇಟ್ಮೆಂಟ್ ಹೇಳಿದ್ರು, ತಲೆ ಮೇಲೆ ಕೈ ಇಟ್ಟು ಆಣಿ ಮಾಡಿ ಸಿದ್ದರಾಮಯ್ಯನವರು, ನಾ 2.5 ವರ್ಷ ಮುಖ್ಯಮಂತ್ರಿ ಇರ್ತೀನಿ, dk shivakumar ಮುಂದೆ ಆಗಲಿ ಮುಖ್ಯಮಂತ್ರಿ, ಅವ್ರಿಗೆ ಅಧಿಕಾರ ಬಿಟ್ಟು ಕೊಡ್ತೀನಿ ಅಂತ ಹೇಳಿ ಆಣಿ ಮಾಡಿದ್ದಾರೆ ಅನ್ನುವಂಥ ಮಾತನ್ನು ವಿಶ್ವನಾಥ್. ಯಾಕಂದರೆ ವಿಶ್ವನಾಥ್ ಆ ಹೇಳಿಕೆ ಬಗ್ಗೆ ಯಾಕೆ ಮಹತ್ವ ಕೊಡ್ತೀವಿ ಅಂತಂದರೆ, ಅವರು ಆ ಆಪ್ತ ವಲಯದಲ್ಲಿ ಇದ್ದಂಥವ್ರೆಲ್ಲರೂ. ಅಲ್ಲಿ ಏನೋ ಒಂದು ವ್ಯವಸ್ಥೆ ಇದೆಯಲ್ಲ, ಸಿದ್ದರಾಮಯ್ಯನವರು ಮತ್ತು ಕಾಂಗ್ರೆಸ್ಸು ಆ ವ್ಯವಸ್ಥೆಯಲ್ಲಿ ಇದ್ದಂಥವ್ರು. ಹೀಗಾಗಿ ಬಹುಶಃ ಅವರು ಹೇಳಿದ್ರಲ್ಲಿ ಏನೋ ಒಂದು ಸತ್ಯಾಂಶ ಇದೆ ಅಂತ ನಂಗೆ ಅನಿಸ್ತದೆ. ಆ ಹಿನ್ನೆಲೆಯಲ್ಲಿ ಈ ಇನ್ ಫೈಟಿಂಗ್ ನಡೀತಾ ಇದೆ. ಮತ್ತು ಎಲ್ಲಿವರೆಗೆ ನಾನು ಹೇಳ್ತಾ ಇದ್ದೇನೆ ಅಂತಂದರೆ, ಇದು ಇನ್ ಫೈಟಿಂಗ್ಗೆ ಒಂದು ಅಂತಿಮವಾದಂಥ ಒಂದು ಸರಿಯಾದಂಥ ನಿರ್ಧಾರವನ್ನು ಕೈಗೊಳ್ಳದಿದ್ದರೆ ಕಾಂಗ್ರೆಸ್ ಪಾರ್ಟಿ ಡೆಫಿನೆಟ್ಲಿ ಈ ಸರ್ಕಾರ ಪತನ ಆಗ್ತದೆ. ಇವತ್ತು ಪರಮೇಶ್ವರ್ ಇರ್ಬೋದು, ಮತ್ತು ನಾಳೆ ಒಂದು ಇನ್ನೂ 5-6 ಜನ ಚಾಲೂ ಆಗತ್ತೆ. ಮುಖ್ಯಮಂತ್ರಿ ಬದಲಾವಣೆ ಅಂತ ಸ್ಟಾರ್ಟ್ ಆತಂದರೆ ಪರಮೇಶ್ವರು ಸ್ಟಾರ್ಟ್ ಮಾಡ್ತಾರೆ, ಸತೀಶ್ ಜಾರಕಿಹೊಳಿ ಸ್ಟಾರ್ಟ್ ಮಾಡ್ತಾರೆ, ರಾಜಣ್ಣನೂ ಸ್ಟಾರ್ಟ್ ಮಾಡ್ತಾರೆ. ನಾವು ಯಾಕೆ ಮುಖ್ಯಮಂತ್ರಿ ಆಗಬಾರ್ದು ಅಂಥೇಳಿ ಸಾಕಷ್ಟು ಜನ ರೆಡಿ ಅದಾರಲ್ಲಿ ಮುಖ್ಯಮಂತ್ರಿ ಆಗಲಿಕ್ಕೆ. ಅದಕ್ಕಾಗಿ ಈ ಗೊಂದಲ, ಅದರಿಂದ ಕಾಂಗ್ರೆಸ್ ಪಾರ್ಟಿ ಒಂದು ಅಸ್ತಿತ್ವ ಕಳ್ಕೊಳ್ಳುವಂಥದ್ದು. ಮತ್ತು ಇದಕ್ಕೆ ಅವರೇ ಉತ್ತರ ಕೊಡಬೇಕು. ಇವತ್ತು ಭಾರತೀಯ ಜನತಾ ಪಾರ್ಟಿ ನಮ್ಗೆ ಸಂಬಂಧಪಟ್ಟಂಥ ವಿಚಾರ ಅಲ್ಲದು, ಅವರೇ ಅದಕ್ಕೆ ಉತ್ತರ ಕೊಡಬೇಕಾಗ್ತದೆ. ಅವರು ಅದಕ್ಕೆ ಪರಿಹಾರ. ನಂದು ಒಂದೇ ಒಂದು ಕಾಳಜಿ, ಈ ಒಂದು ಒಳಜಗಳದಲ್ಲಿ ಜನಹಿತವನ್ನು ನೀವು ಮರೆತು ಇವತ್ತು ಆಡಳಿತ ನಡೆಸ್ತಾ ಇದ್ದೀರಿ. ಇವತ್ತು ರೈತರ ಸಮಸ್ಯೆಗಳಿದಾವೆ, ರೈತರು ಹಲವಾರು ವಿಚಾರಗಳಿಗೆ ಸಂಬಂಧಪಟ್ಟಿದೆ, ಮೆಕ್ಕೆಜೋಳದಿಂದ ಇರ್ಬೋದು, ಕಬ್ಬು ಬೆಳೆಗಾರದಿರ್ಬೋದು, ಹಲವಾರು ವಿಚಾರಕ್ಕೆ ಸಂಬಂಧಪಟ್ಟಂತೆ ಹೋರಾಟ ಮಾಡ್ತಾ ಇದ್ದಾರೆ. ಅವ್ರಿಗೆ ಸ್ಪಂದನೆ ಮಾಡುವಂಥದ್ದು ನಿಮ್ಮಲ್ಲಿ ಆಗ್ತಾ ಇಲ್ಲ. ಮತ್ತು ಜನಸಾಮಾನ್ಯರು, ಬಡವರು ಭಾಳಷ್ಟು ತೊಂದರೆಗೊಳಗಾಗಿದ್ದಾರೆ. ಅಷ್ಟೇ ಅಲ್ಲ, ಇಡೀ ರಾಜ್ಯದಲ್ಲಿ ಅಭಿವೃದ್ಧಿ ಶೂನ್ಯ ಆಗಿದೆ. ಇಂಥ ವ್ಯವಸ್ಥೆಯಲ್ಲಿ ಇದು ಕಾರಣ ಅಂತಂದರೆ ನಿಮ್ಮ ದುರಾಡಳಿತ, ನಿಮ್ಮ ಒಳಜಗಳ ಅಂತ ನಾನು ಹೇಳ್ತೀನಿ. ಅದರಿಂದ ಕರ್ನಾಟಕಕ್ಕೆ ತೊಂದರೆ ಆಕತಿ ಜನ.
ಬಿಜೆಪಿಲಿ ರಾಜ್ಯಾಧ್ಯಕ್ಷರ ಬದಲಾವಣೆ ವಿಚಾರವೇ ಇಲ್ಲ, ಯಾರೂ ಅದರ ಬಗ್ಗೆ ಚರ್ಚೆ ಮಾಡಿಲ್ಲ, ನನಗಂತೂ ಗೊತ್ತಿಲ್ಲ. ಇದು jagadish shettar ಅವರ ಹೇಳಿಕೆ. ಯಾಕಂದರೆ ಡೆಲ್ಲಿಗೆ ವಿಜೇಂದ್ರ ಅವರು ಕೂಡ ಹೋಗಿದ್ದಾರೆ. ಬದಲಾವಣೆ ಆಗುತ್ತೆ ಅನ್ನೋ ಚರ್ಚೆ ಅವರಲ್ಲೂ ಕೂಡ ಆಗ್ತಾ ಇದೆ. ರೆಬಲ್ ಬಣವೂ ಕೂಡ ಆಕ್ಟಿವ್ ಆಗಿದೆ, ಅದರ ಬಗ್ಗೆ ಚರ್ಚೆನೇ ಇಲ್ಲ. ಸಿದ್ದರಾಮಯ್ಯ ಬಗ್ಗೆ ಮಾಜಿ ಪ್ರಧಾನಿ HDD ಹೇಳಿಕೆ ವಿಚಾರಕ್ಕೂ ಕೂಡ ಪ್ರತಿಕ್ರಿಯೆ ಕೊಟ್ಟಿದ್ದಾರೆ. HDK ಅಧಿಕಾರ ಕಳೆದುಕೊಳ್ಳಲು ಸಿದ್ದರಾಮಯ್ಯ ಕಾರಣ ಅಂತ ದೇವೇಗೌಡರು ಹೇಳಿದ್ರು. ಅಂದರೆ ಸರ್ಕಾರವನ್ನು ಇವರೇ ಉರುಳಿಸಿದ್ರು ಅಂತ. ಮಾಜಿ ಪ್ರಧಾನಿ ದೇವೇಗೌಡರು ಅನುಭವ ಇರುವಂಥ ವ್ಯಕ್ತಿ. JDSನಲ್ಲಿ ಸಿದ್ದರಾಮಯ್ಯ ಇದ್ದಾಗ ಅವ್ರನ್ನ ನೋಡಿದಂಥವ್ರು. ಆ ಹೇಳಿಕೆಗೆ ಸಿದ್ದರಾಮಯ್ಯ ಅವರೇ ಪ್ರತಿಕ್ರಿಯೆ ಕೊಡಬೇಕು. ಅಧಿಕಾರಕ್ಕಾಗಿ ಇಂತಹ ಚಟುವಟಿಕೆ ಮಾಡುವ ಉದಾಹರಣೆ ಇದಾವೆ. ಕಾಂಗ್ರೆಸ್ಗೆ ಸಿದ್ದರಾಮಯ್ಯ ಹೊಸಬರಾಗಿ ಬಂದಂಥವರು. ದೇವೇಗೌಡರ ಹೇಳಿಕೆಯಲ್ಲಿ ಸತ್ಯಾಂಶ ಇದೆ ಅಂತ ಶೆಟ್ಟರ್ ಹೇಳಿದ್ದಾರೆ.
ಅಲ್ಲ, ಈ ನಮ್ಮ ಕಡೆಯಿಂದ ಅದ್ರ ಬಗ್ಗೆ ಚರ್ಚೆಯಲ್ಲಿ ಯಾರೂ ಮಾಡೇ ಇಲ್ಲ.
ಆಯ್ಕೆ ಅಥವಾ
ಇವತ್ತು ಈಗ ವಿಜೇಂದ್ರ ಅಧ್ಯಕ್ಷರಿದ್ದಾರೆ. ಈಗ ಬದಲಾವಣೆ ಅನ್ನುವಂಥದ್ದು ಮತ್ತೊಂದು ನಮ್ಮ ಕಡೆ ಮೇಲವರು ಯಾರೂ ಚರ್ಚೆ ಮಾಡಿಲ್ಲ. ಈಗ ಅದ್ರ ಬಗ್ಗೆ ನನಗೇನು ನಾಲೆಜ್ ಇಲ್ಲ. ಅಲ್ಲ, ಈ ನಮ್ಮ ಕಡೆಯಿಂದ ಅದ್ರ ಬಗ್ಗೆ ಚರ್ಚೆಯಲ್ಲಿ ಯಾರೂ ಮಾಡೇ ಇಲ್ಲ.
ಆಯ್ಕೆ ಅಥವಾ ಉಳಿದೆ.
ಡೆಫಿನೆಟ್ಲಿ ನೋಡಿ, ಅವರು ಅನುಭವ ಇದ್ದಂಥವ್ರು, ಮಾನ್ಯ ದೇವೇಗೌಡರು ಹಿರಿಯ ರಾಜಕಾರಣಿ, ಅನುಭವ ಇದ್ದಂಥ ವ್ಯಕ್ತಿ. ಮತ್ತು ಸಿದ್ದರಾಮಯ್ಯವರು JDSನಲ್ಲಿದ್ದಾಗ ಏನೇನೋ ಆಗು ಹೋಗುಗಳಿದ್ದಾವೆ ಅದ್ರ ಬಗ್ಗೆ ಹೇಳಿದಾರೆ. ಅದಕ್ಕೆ ಉತ್ತರ ಯಾರು ಕೊಡಬೇಕು? ಸಿದ್ದರಾಮಯ್ಯ ಕೊಡಬೇಕು, ಸಿದ್ದರಾಮಯ್ಯ ಕೊಡಬೇಕು. ಮತ್ತು ಸಿದ್ದರಾಮಯ್ಯ ನೇಚರು ನನಗೆ ಗುರ್ತಿದೆ. ಅವರು ಅಧಿಕಾರ ಸಲುವಾಗಿ ಈ ರೀತಿಯಾದಂಥ ಆ್ಯಕ್ಟಿವಿಟೀಸ್ ಮಾಡಿದಂಥ ಸಾಕಷ್ಟು ಉದಾಹರಣೆಗಳಿದ್ದಾವೆ. ಆ ಹಿನ್ನೆಲೆಯಲ್ಲಿ ಇವತ್ತು ಕಾಂಗ್ರೆಸ್ಸಿಗೆ ಹೊರಗೆ ಹೊಸಬರಾಗಿ ಬಂದರೂ ಅವರು ಮುಖ್ಯಮಂತ್ರಿ ಮಾಡುವಂಥದ್ದು ಕಾಂಗ್ರೆಸ್ ಪಾರ್ಟಿ ಮಾಡ್ತು. ಇನ್ನು ಕಾಂಗ್ರೆಸ್ಸು ಅರ್ಥ ಮಾಡಬೇಕು. ಮತ್ತು ದೇವೇಗೌಡರು ಹೇಳಿದ ಬಗ್ಗೆ ಉತ್ತರ ಯಾರು ಕೊಡಬೇಕು? ಸಿದ್ದರಾಮಯ್ಯ ಕೊಡಬೇಕು. ಆದರೆ ದೇವೇಗೌಡರು ಹಿರಿಯ ರಾಜಕಾರಣಿಗಳು ಮತ್ತು ಅನುಭವ ಇದ್ದಂಥವ್ರು, ಭಾಳಷ್ಟು ರಾಜಕೀಯ ಪಟುಗಳನ್ನು, ರಾಜಕೀಯ ವ್ಯಕ್ತಿಗಳನ್ನು ನಾಯಕರನ್ನಾಗಿ ಬೆಳೆಸಿದಂಥವ್ರು ದೇವೇಗೌಡರು. ಹೀಗಾಗಿ ಅವರ ಹೇಳಿದ್ರಲ್ಲಿ ಕೆಲವೊಂದು ಸತ್ಯಾಂಶ ಇದೆ. ಅದಕ್ಕೆ ಏನಾದರೂ ಸ್ಪಷ್ಟೀಕರಣ ಕೊಡಬೇಕಾದ್ರೆ ಸಿದ್ದರಾಮಯ್ಯವರು ಕೊಡಬೇಕಾಗ್ತದೆ.